ರಾಜಮನೆತನದ ತವರೂರು, ಸಾಂಸ್ಕೃತಿಕ ಆಚರಣೆಗಳ ನಗರಿ, DASARA ವೈಭೋಗದ ನಾಡು, ಕನ್ನಡಿಗರ ನೆಚ್ಚಿನ ಬೀಡು, ಶ್ರೀಮಂತ ಪರಂಪರೆಯ ಪ್ರತಿರೂಪವೇ ಈ ನಮ್ಮ ಮೈಸೂರು. ವಿಶ್ವವಿಖ್ಯಾತ DASARA ಉತ್ಸವದ ಹಿನ್ನೆಲೆಯಲ್ಲಿ ಈಗ ಸಾಂಸ್ಕೃತಿಕ ನಗರಿ ಪ್ರಜ್ವಲಿಸುತ್ತಿದೆ. ರಾಜ ಬೀದಿಗಳಲ್ಲದೆ ನಗರದಾದ್ಯಂತ ವಿದ್ಯುತ್ ದೀಪಗಳಿಂದ ರಾರಾಜಿಸುತ್ತಿದೆ. ಈಗ ಎಲ್ಲೆಲ್ಲೂ ನೂರಾರು ಸಮಾರಂಭಗಳು, ಹಲವಾರು ಕಾರ್ಯಕ್ರಮಗಳು ಮೈಮನ ಸೆಳೆಯುತ್ತಿವೆ. ಈಗ ಮೈಸೂರೆಂದರೆ ಬರೀ ನಗರವಷ್ಟೇ ಅಲ್ಲ, ವಿಶ್ವವನ್ನೇ ತನ್ನತ್ತ ಸೆಳೆದಿರುವ ಆಕರ್ಷಣೆಯ ಕೇಂದ್ರಬಿಂದು. ಜನಸಾಗರ. ಈಗ ಈ ನಾಡದೇವಿ ಚಾಮುಂಡಿಯ ತಾಯಿಯ ಮಡಿಲಲ್ಲಿ ಈಗ ಎಲ್ಲಿ ನೋಡಿದರೂ ಜನಸಾಗರವೇ ಹರಿದು ಬರುತ್ತಿದೆ. DASARA ಹಬ್ಬದ ಆಚರಣೆಯನ್ನ ಕಣ್ಮನ ತುಂಬಿಕೊಳ್ಳಲು ಪ್ರತಿಯೊಬ್ಬರೂ ಸಂಭ್ರಮದಿಂದ ಕಾಯುತ್ತಿದ್ದಾರೆ. ಇಂತಹ ಮೈಸೂರಿನಲ್ಲಿ ಈಗ DASARA ಹಬ್ಬದ ಚಟುವಟಿಕೆಗಳು ಭರ್ಜರಿಯಾಗಿ ನಡೆಯುತ್ತಿವೆ. ಕೃಷ್ಣರಾಜ ಸಾಗರದಲ್ಲಿ ಕಾವೇರಿ ಆರತಿ ಅಂಗವಾಗಿ ಹಲವು ಕಾರ್ಯಕ್ರಮಗಳು, ಜಾನಪದ ಸಂಗೀತ ಸುದೆ, ವಾದ್ಯಗಳೊಂದಿಗೆ ನೃತ್ಯ ಪ್ರದರ್ಶನಗಳು ಕೆಆರ್ಎಸ್ನ ರಂಗನ್ನೇ ಮುಗಿಲೆತ್ತರಕ್ಕೆ ಕರೆದೊಯ್ಯುತ್ತಿದೆ. ಸಂಜೆಯ ಸೊಬಗನ್ನ ಹಿಮ್ಮಡಿಗೊಳಿಸುವಂತಹ ಕಾರಂಜಿ, ಬೃಂದಾವನದಲ್ಲಿ ಚಿಮ್ಮುವ ಕಾವೇರಿಯನ್ನ ಕಣ್ತುಂಬಿಕೊಳ್ಳುವುದೇ ಸ್ವರ್ಗದ ಅನುಭವ.
ಈ ಸರಿ ಸ್ಪೆಷಲ್ ಏನಂದ್ರೆ ಗೌರ್ಮೆಂಟ್ ಕಡೆಯಿಂದಾನೇ ಮಾಡಿರೋದು ಕಾವೇರಿ ಆರತಿ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡವ್ರೆ, ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ.
ಈಗ ಕೆಆರ್ಎಸ್ನಲ್ಲಿ ಸಂಜೆ ಆದರೆ ಕಿಕ್ಕಿರಿದು ಸೇರುವ ಮಂದಿಗೇನೂ ಕಡಿಮೆ ಇಲ್ಲ. ಜನಜಾತ್ರೆ ಕೆಆರ್ಎಸ್ನಿಂದಲೇ ಆರಂಭವಾಗಿದೆ. ಮೈಸೂರು ಕಣ್ತುಂಬಿಕೊಳ್ಳುವ ಮುನ್ನವೇ ಈ ಕೆಆರ್ಎಸ್ನ ಅನುಭವವನ್ನು ಸವಿಯಲಾಗುತ್ತಿದೆ. ಕೆಆರ್ಎಸ್ ಅನ್ನ ಹಳದಿ ಕೆಂಪಿನ ರಂಗಿನಲ್ಲಿ ಎಷ್ಟು ಬಾರಿ ನೋಡಿದರೂ ಕಡಿಮೆಯೇ. ಮೈಸೂರಿನ ಅತ್ಯಂತ ಕಾರ್ಯಚಟುವಟಿಕೆಗಳ ತಾಣವಾದ ಸುಪ್ರಸಿದ್ಧ ಮೈಸೂರು ಅರಮನೆಯಂತೂ ಈಗ ಎಲ್ಲ ಪ್ರೇಕ್ಷಕರ ಕೇಂದ್ರಬಿಂದು. ಅರಮನೆಯ ಮುಂಭಾಗದಲ್ಲೇ DASARA ನಿಮಿತ್ತ ಅರಮನೆಗೆ ಸೆಳೆಯುವಂತಹ ಮಾಹಿತಿ ಫಲಕಗಳು ಕೂಡ ಈಗ ಪ್ರವಾಸಿಗರ ಸೆಲ್ಫಿ ತಾಣವಾಗಿ ಮಾರ್ಪಟ್ಟಿದೆ. ಪ್ರತಿಯೊಬ್ಬರ ಮೊಗದಲ್ಲಿ ನಾಡಹಬ್ಬದ ಸಂತಸ ಉಕ್ಕುತ್ತಿದ್ದು ರಾಜನ ಆಸ್ಥಾನವನ್ನ ತುಂಬಿ ತುಳುಕಾಡಿಸಿದೆ.
ಅರಮನೆಯ ಒಳಾಂಗಣದಲ್ಲಿರುವ ಭವ್ಯ ಸೊಬಗನ್ನ ಆಸ್ಥಾನದ ಸ್ತಂಭಗಳು ಇಮ್ಮಡಿಗೊಳಿಸಿದರೆ ರಾಜಮನೆತನದ ಭವ್ಯ ಚಿತ್ರಗಳು ನಮ್ಮ ಭವ್ಯ ಪರಂಪರೆಯನ್ನ ಸಾರಿ ಸಾರಿಯಾಗಿ ಹೇಳುತ್ತಿವೆ. ಅರಮನೆಯಲ್ಲಿ ನಿರ್ಮಾಣಗೊಂಡಿರುವ ಪ್ರತಿ ಕೋಣೆಯ ಇಕ್ಕೆಲಗಳಲ್ಲಿ ರಾಜ್ಯದ ಪ್ರಾಣಿ ಪಕ್ಷಿಗಳ ಕಲ್ಪನೆ ಉತ್ತಮ ಎನಿಸುತ್ತಿದೆ. ಮೈಸೂರು ದಸರಾದಲ್ಲಿ ರಾತ್ರಿಯ ಸೊಬಗು ಸ್ವರ್ಗದ ಬಾಗಿಲನ್ನೇ ತೆರೆದಿಟ್ಟಿದೆ. ಪ್ರತಿ ಬೀದಿಗಳಲ್ಲೂ ದೀಪಾಲಂಕಾರ ಹೊಸ ಮೈಸೂರನ್ನೇ ಪರಿಚಯಿಸುತ್ತಿದೆ. ಅಲ್ಲಲ್ಲಿ ದೀಪಗಳಿಂದಲೇ ರಚಿತಗೊಂಡಿರುವ ದೇವರ ಹಾಗೂ ರಾಜ್ಯದ ಇತಿಹಾಸದ ಪುಟಗಳಲ್ಲಿ ಕಣ್ಮರೆಯಾದಂಥ ಗಣ್ಯರು ಈ ದೀಪಾಲಂಕಾರಕ್ಕೆ ಮತ್ತಷ್ಟು ಮೆರುಗು ನೀಡಿವೆ. ಮೈಸೂರು ಮೃಗಾಲಯ, ಚಾಮುಂಡಿ ಬೆಟ್ಟದ ಜೊತೆಗೆ ಕಾರಂಜಿ ಕೆರೆಯೂ ಕೂಡ ಈಗ ಜನರಿಂದ ತುಂಬಿ ತುಳುಕಾಡುತ್ತಿದೆ.
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಪ್ಪ ಅಂದ್ರೆ ಇಂಥ ಒಂದು ಆಹ್ಲಾದಕರ ಒಂದು ಆ, ಅನುಭವನ ಸವಿಯೋದು ತುಂಬಾ ಆ, ವಿರಳ ಅಂತಾನೆ ಹೇಳ್ಬೇಕು. ನಾವು ಇರೋ ಸ್ಟ್ರೆಸ್ ಸ್ಟ್ರೆಸ್ಫುಲ್ ಲೈಫಲ್ಲಿ ಇಂಥ ಒಂದು ಇದನ್ನ ಬೋಟಿಂಗ್ನ ಕಪಲ್ ಜೊತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಖಂಡಿತವಾಗ್ಲೂ ರಿಲ್ಯಾಕ್ಸ್ ಆಗ್ತೀವಿ. ಹಾಗಾಗಿ ನೀವು ಕೂಡ ಮೈಸೂರಿಗೆ ಬನ್ನಿ. ಈ DASARA ಟೈಮಲ್ಲೇ ಬಂದ್ರೆ ನಿಮ್ಗೆ ಒಳ್ಳೊಳ್ಳೆ ಚೆನ್ನಾಗಿದೆ ನೋಡೋದಕ್ಕೂ ಕೂಡ ವೈಬ್. ಸೊ ಹಾಗಾಗಿ ಮಿಸ್ ಮಾಡಬೇಡಿ.
ಮೈಸೂರು ಎಂದರೆ ಪರಂಪರೆಗೆ ಹೆಸರುವಾಸಿ. ಮೈಸೂರು ಈಗಲೂ ಹಲವು ವಿಚಾರಗಳಲ್ಲಿ ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಿದೆ. ಮೈಸೂರು ಎಂದರೆ ಕೇವಲ ಅರಮನೆಯಷ್ಟೇ ಅಲ್ಲ, ಅದೊಂದು ಪ್ರವಾಸಿ ತಾಣ, ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿ. ಸೆಂಟ್ ಫಿಲೋಮಿನಾ ಚರ್ಚ್ನಿಂದ ಹಿಡಿದು ದೇವರಾಜ ಮಾರ್ಕೆಟ್ನವರೆಗೂ, ಮೈಸೂರು ಸಿಲ್ಕ್ ಸ್ಯಾರೀಸ್ನಿಂದ ಹಿಡಿದು ಚಂದನದ ಗೊಂಬೆಗಳವರೆಗೂ, ಮೈಸೂರು ಪಾಕಿನಿಂದ ಹಿಡಿದು ಸೈಕಲ್ ಅಗರಬತ್ತಿವರೆಗೂ ವಿಶ್ವವಿಖ್ಯಾತ. ಮೈಸೂರು ಅರಮನೆಯ ಪರಂಪರೆಯಂತೆ ಈಗ ಸೈಕಲ್ ಅಗರಬತ್ತಿಯು ಮೈಸೂರಿನಲ್ಲಿ ಹುಟ್ಟಿ ಸಾವಿರದ ಒಂಬೈನೂರ ನಲವತ್ತೆಂಟರಿಂದಲೂ ತನ್ನ ಸುಗಂಧಭರಿತ ಅಗರಬತ್ತಿಗಳಿಂದಲೇ ವಿಶ್ವದ ಮೂಲೆ ಮೂಲೆಗಳನ್ನು ತನ್ನ ಸುವಾಸನೆಯನ್ನು ಹರಡಿದೆ. ಎನ್ ಆರ್ ರಾವ್ ಆರಂಭಿಸಿದ ಈ ಅಗರಬತ್ತಿ ಈಗ ಹಲವು ರೀತಿಯಲ್ಲಿ ಹಲವು ವಿಶೇಷತೆಗಳಲ್ಲಿ ದೇಶದ ಪ್ರತಿ ಮನೆ ಮನೆಯಲ್ಲೂ ಸ್ಥಾನ ಸಂಪಾದಿಸಿದೆ. ಪ್ರತಿಯೊಬ್ಬರಿಗೂ ಪ್ರಾರ್ಥಿಸಲು ಕಾರಣವಿದೆ ಎನ್ನುತ್ತಲೇ ಪ್ರತಿಯೊಬ್ಬರ ಪ್ರಾರ್ಥನೆಯಲ್ಲಿ ತಾನೂ ಒಬ್ಬರಾಗಿದೆ. ಈಗ ಎನ್ ಆರ್ ರಾವ್ ಅವರ ಪರಂಪರೆ ವಿಶ್ವದಾದ್ಯಂತ ಪಸರಿಸಿದೆ. ಕ್ರಿಕೆಟ್ ಅಂಗಳದಲ್ಲಿ ಜೊತೆಗೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಸೈಕಲ್ ಅಗರಬತ್ತಿ ಉಳಿದು ಬಿಟ್ಟಿದೆ. ಸೈಕಲ್ ಅಗರಬತ್ತಿ ಎಂದರೆ ಕೇವಲ ಒಂದು ಉತ್ಪನ್ನವಲ್ಲ, ಪ್ರತಿ ಕ್ಷೇತ್ರದಲ್ಲೂ ರಾಜ್ಯದ ಸಂಸ್ಕೃತಿಯನ್ನ ಬೆಳೆಸುತ್ತಲೇ ಬಂದಿದೆ. ಈಗ ದೇಶದಲ್ಲಿ ಧಾರ್ಮಿಕವಾಗಿ ಹೊಸ ನಾಂದಿ ಹಾಡಿದ ಕಾಂತಾರದೊಂದಿಗೂ ತಾನು ಗುರುತಿಸಿಕೊಂಡಿದೆ. ತನ್ನ ಹಲವು ಉತ್ಪನ್ನಗಳೊಂದಿಗೆ ಕಾಂತಾರ ಒಂದು ದಂತಕಥೆಯಂತೆ ತ್ರೀ ಇನ್ ಒನ್ ಅಗರಬತ್ತಿಯನ್ನೇ ಪರಿಚಯಿಸುತ್ತಿದೆ. ಇದು ಮತ್ತೊಂದು ಮೈಲಿಗಲ್ಲು.
ಇವತ್ತು ಸೈಕಲ್ ಅಗರಬತ್ತಿ ಅವರು ಕಾಂತಾರ ಸ್ಪೆಷಲ್ ಎಡಿಷನ್ ನ ಇಲ್ಲೆಲ್ರಿಗೂ ಕೊಡ್ತಾ ಇದ್ದಾರೆ. I think ತಮ್ಮೆಲ್ರಿಗೂ ಸಿಕ್ಕಿದೆ ಅಂತ ಅನ್ಕೊಂತೀನಿ. Thank you Cycle Agarbatti for the Kantara special edition.
ಈ ರೀತಿ ಮೈಸೂರು ಈಗ ಕೇವಲ ನಗರವಾಗಿ ಉಳಿದಿಲ್ಲ, ಅದೊಂದು ವಿಶ್ವದ ಬ್ರ್ಯಾಂಡ್ ಆಗಿ ಬೆಳೆದಿದೆ. ಪ್ರವಾಸಿ ತಾಣವಾಗಿ, ನಾಡಹಬ್ಬದ ತವರೂರಾಗಿ ವಿಶ್ವದ ಪ್ರತಿಯೊಬ್ಬರ ಪ್ರಾರ್ಥನೆಗಳಲ್ಲಿ ಮೈಸೂರು ಮೂಲ ಸ್ಥಾನ ಸಂಪಾದಿಸಿದೆ.